Filmibeat Kannada YouTube ಚಾನಲ್ಗೆ ಸ್ವಾಗತ. ನಟಿ ಐಂದ್ರಿತಾ ರೇಗೆ ಸ್ವಲ್ಪನೂ ನಾಚಿಕೆ ಇಲ್ಲ. ಹೌದು, ನಟಿ ಐಂದ್ರಿತಾ ರೇಗೆ ಸ್ವಲ್ಪ ನಾಚಿಕೆ ಇಲ್ಲ ಅಂತ ಬೇರೆ ಯಾರೋ ಕಾಮೆಂಟ್ ಮಾಡಿದ್ರು ಅಂತ ಅನ್ಕೊಂಬೇಡಿ. ಸ್ವತಃ ನನಗೆ ಸ್ವಲ್ಪವೂ ನಾಚಿಕೆ ಇಲ್ಲ ಎಂದು ಸ್ವತಃ ನಟಿ aindrita ray ನಗುತ್ತಾನೆ ಹೇಳಿರುವಂಥದ್ದು. ಇದು ಕಲರ್ ಸೂಪರ್ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂಥ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ ಈ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ ಡ್ಯಾನಿಶ್ ಸೇಠ್ ಜೊತೆ ನಟಿ aindrita ray ಭಾಗವಹಿಸಿದರು. ಕಾರ್ಯಕ್ರಮದ ನಿರೂಪಕ akul balaji, ನಾವು ಕೇಳಿಪಟ್ಟಿರುವುದು ಏನು ಅಂದ್ರೆ aindrita ray ಸಿಕ್ಕಾಬಟ್ಟೆ ಶೇ ಅಂತ. ಚಿಕ್ಕ ವಯಸ್ಸಿನಲ್ಲೂ ಸ್ವಲ್ಪ ನಾಚಿಕೆ ಸ್ವಭಾವದವರು. ಒಂದ್ ಕಾಲದಲ್ಲಿ ಫೋಟೋಗೆ ಪೋಸ್ಟ್ ಕೊಡೋದಕ್ಕೂ ನೀವು ಯೋಚನೆ ಮಾಡ್ತಿದ್ರಂತೆ. ಆದರೆ ಇತ್ತೀಚೆಗೆ ಬಿಕ್ರಿ ಶೂಟ್ ಮಾಡ್ತಿದ್ದೀರಿ, ಇಂತಹ ಬೋಲ್ಡ್ ಸ್ಟೆಪ್ ಹೇಗೆ ತೆಗೆದುಕೊಂಡ್ರಿ ಎಂದು ಪ್ರಶ್ನೆಯನ್ನ ಹಾಕ್ತಾರೆ. ಅದಕ್ಕೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾವುದೇ ಹೋಟೆಲ್ಗೆ ಹೋದ್ರೂ ಊಟಕ್ಕೆ ಆರ್ಡರ್ ಮಾಡಬೇಕಾದ್ರೂ ನಾಚಿಕೆ ಪಡ್ಕೊಳ್ತಿದ್ದೆ, ಪರಿಚಯ ಎಲ್ಲರ ಜೊತೆ ಮಾತನಾಡಲು ಆಗ್ತಿರ್ಲಿಲ್ಲ ಈಗಂತಾರೆ aindrita ray ಅವರು. ಹಾಗಾದ್ರೆ ಈಗ ನಾಚಿಕೆ ಸ್ವಭಾವ ಇಲ್ವಾ ಅಂತ akul balaji ಕೇಳಿದಾಗ ಈಗ ನಾಚಿಕೆನೇ ಇಲ್ಲ ಅಂದ್ಬಿಟ್ಟು ನಗು ನಗುತ್ತಾನೆ aindrita ray ಅವರು ಹೇಳ್ತಾರೆ. ಇದು ಸಿಕ್ಕಾಪಟ್ಟೆ ಬೋಲ್ಡ್ ಸ್ಟೇಟ್ಮೆಂಟ್ ಎಂದು akul balaji ಕಾಮೆಂಟ್ ಕೂಡ ಮಾಡ್ತಾರೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ aindrita ray ಅವ್ರಿಗೆ ಈಗ ನಾಚಿಕೆನೇ ಆಗಲ್ವ ಅಂತ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.